ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ಒಂದು ಈ ವಿಡಿಯೋ ತುಂಬಾನೇ ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನನ್ನ ಸ್ಟೂಡೆಂಟ್ಸ್, ನನ್ನ ಪೇಡ್ ಕ್ಲಾಸಿನ ಸ್ಟೂಡೆಂಟ್ಸ್ ಏನಿದ್ರು KSET ಎಕ್ಸಾಮ್ ಕ್ವಾಲಿಫೈ ಮಾಡಿರೋರು ತಮ್ಮ ಒಂದು ಒಪಿನಿಯನ್ ಅನ್ನ, ತಮ್ಮ ಒಂದು ಸಕ್ಸಸ್ ಸ್ಟೋರಿಯನ್ನ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಮೊದಲನೇದಾಗಿ ನಾನು ನಿಮ್ಗೆ ಸ್ವಲ್ಪ ಈ ಕ್ಲಾಸಸ್ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ರು, ಅಂದ್ರೆ ಯಾರ ಎಕ್ಸಾಮ್ ಇನ್ನು ಕ್ವಾಲಿಫೈ ಆಗಿಲ್ವೋ ಅವರು, ಯಾರು ಪ್ರಿಪೇರ್ ಮಾಡ್ತಾ ಇರ್ತೀರೋ ಅವರು, ಅವರಿಗಾಗಿ ಒಂದು ಮಾತನ್ನ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ಇವತ್ತು ನೀವು ಯಾವ ಸ್ಟೇಜ್ ಅಲ್ಲಿ ಇದ್ದೀರಾ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಕನ್ಫ್ಯೂಷನ್ ಇದೆ, ಹೌದಾ? ಒಂದು ಗೊಂದಲ ಇದೆ, ಯಾವ ರೀತಿ ಪ್ರಿಪೇರ್ ಮಾಡಬೇಕು, ಇಷ್ಟೊಂದು ಸಿಲೆಬಸ್ ಇದೆ, ಅದನ್ನ ಯಾವ ರೀತಿ ಕವರ್ ಮಾಡ್ಕೊಳ್ಬೇಕು, ಇದೇ ಎಲ್ಲ ಒಂದು ಗೊಂದಲದಿಂದನೇ ಈ ಎಲ್ಲರ ಪ್ರಿಪರೇಷನ್ ಕೂಡ ಸ್ಟಾರ್ಟ್ ಆಗಿತ್ತು. ಇಲ್ಲಿ ಯಾರ್ಯಾರು ತಮ್ಮ ಸಕ್ಸಸ್ ಸ್ಟೋರಿಯನ್ನ ಶೇರ್ ಮಾಡ್ತಾ ಇದ್ದಾರೋ ಅವರು ಕೂಡ ಒಂದು ವರ್ಷದ ಹಿಂದೆ, ಅಂದ್ರೆ ಮಾರ್ಚ್ ಅಲ್ಲಿ ನಾನು ಫಸ್ಟ್ ಬ್ಯಾಚ್ ಅನ್ನ ಸಿಕ್ಸ್ ಮಂತ್ಸ್ ಬ್ಯಾಚ್ ಅನ್ನ ಸ್ಟಾರ್ಟ್ ಮಾಡಿದಾಗ, ಅದೇ ರೀತಿ ಜುಲೈಯಲ್ಲಿ ತ್ರೀ ಮಂತ್ಸ್ ಬ್ಯಾಚ್ ಅನ್ನ ಸ್ಟಾರ್ಟ್ ಮಾಡಿದಾಗ ನೀವು ಯಾವ ಕಂಡೀಷನ್ ಅಲ್ಲಿ, ಅಂದ್ರೆ ಯಾವ ರೀತಿಯ ಸಂಶಯ, ಗೊಂದಲ ಅಥವಾ ಒಂದು ಕನಸನ್ನ ಹೊಂದಿದ್ದೀರಾ, ಅದೇ ರೀತಿಯ ಒಂದು ಸ್ಟೇಜ್ ಅಲ್ಲಿ ಅವರು ಕೂಡ ಇದ್ರು. ಆದ್ರೆ ಇವತ್ತು ಆ ಒಂದು ಕನಸು, ಅವರ ಒಂದು ಕನಸು ನನಸಾಗಿದೆ, ಆ ಒಂದು ಸ್ವಪ್ನ ಸಾಕಾರವಾಗಿದೆ ಅಂತ ನಾವು ಹೇಳ್ಬೋದು. ಅದು ಹೇಗೆ ಆಯ್ತು, ಅದನ್ನ ಅವರು ಸಾಕಾರಗೊಳಿಸಿಕೊಳ್ಳಲು ಯಾವ ರೀತಿ ನಮ್ಮ Kulkarni Commerce Classes ಹೆಲ್ಪ್ ಆಯ್ತು ಅನ್ನೋದನ್ನ ಅವರು ಈ ಒಂದು ವಿಡಿಯೋದಲ್ಲಿ ಅವರ ಒಪಿನಿಯನ್ ಅನ್ನ ಅವರ ಮಾತುಗಳಲ್ಲಿ ನೀವು ಕೇಳಲಿದ್ದೀರಿ. ಓಕೆನಾ? ಮೊದಲನೇದಾಗಿ ನಾನು ನಿಮ್ಮೊಂದಿಗೆ ರೂಪಾ ಅವರ ಒಂದು ಒಪಿನಿಯನ್ ಅನ್ನ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದಾದ ಮೇಲೆ ನೇತ್ರಾವತಿ ಅನ್ನುವಂಥವರ ಒಂದು ಒಪಿನಿಯನ್ ಅನ್ನ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ಇಬ್ಬರ ಒಂದು ಜರ್ನಿ ಯಾವ ರೀತಿಯಾಗಿತ್ತು, Kulkarni Commerce Classes ಅವರ ಪ್ರಿಪರೇಷನ್ ಅಲ್ಲಿ ಯಾವ ರೀತಿ ಹೆಲ್ಪ್ ಮಾಡ್ತು ಅನ್ನೋದನ್ನ ನೀವು ನೋಡ್ಲಿದ್ದೀರಿ. ವಿಡಿಯೋವನ್ನು ಕೊನೆಯವರೆಗೂ ನೋಡೋದಕ್ಕೆ ಮರಿಬೇಡಿ. ಅದೇ ರೀತಿ ಈ ವಿಡಿಯೋದ ಕೊನೆಯಲ್ಲಿ ನಾನು ನಮ್ಮ ಮುಂಬರುವ ಬ್ಯಾಚಿನ ಎಲ್ಲ ಅಪ್ಡೇಟ್ಸ್ ಅನ್ನು ಕೂಡ ಶೇರ್ ಮಾಡಲಿದ್ದೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ರೂಪಾ ಕೆಂಪೇಗೌಡ. ನಾನು ಇವತ್ತು ಏನಕ್ಕೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂತ ಹೇಳಿದ್ರೆ, ನಾನಿವತ್ತು KSET ಕ್ವಾಲಿಫೈಡ್ ಆಗಿದ್ದೀನಿ ಕಾಮರ್ಸ್ ಸಬ್ಜೆಕ್ಟಲ್ಲಿ. ಸೊ ಇದು ನನ್ನ KSET ಸರ್ಟಿಫಿಕೇಟ್. ನಾನು ಈ KSET ಸರ್ಟಿಫಿಕೇಟ್ನ ತೊಗೊಳೋದಕ್ಕೋಸ್ಕರ ತುಂಬ ಸಲ ಟ್ರೈ ಮಾಡಿದ್ದೀನಿ. ತ್ರೀ ಫೋರ್ ಕ್ವಶನ್ಸಿಂದ ನನಗೆ ಕ್ವಾಲಿಫೈಡ್ ಮಿಸ್ ಮಿಸ್ ಆಗಿದೆ ಎಲಿಜಿಬಿಲಿಟಿ. ಸೊ ನಾನು ಎಲಿಜಿಬಿಲಿಟಿ ತೊಗೊಳೋದಕ್ಕೆ ಒನ್ ಆಫ್ the reason ಅಂತ ಹೇಳಿದ್ರೆ, ನಾನು ಯೂಟ್ಯೂಬ್ ಬೆಸ್ಟ್ ಯೂಟ್ಯೂಬ್ ಚಾನಲ್ಸ್ನ ನಾನು ಸರ್ಚ್ ಮಾಡ್ತಿರ್ಬೇಕಾದ್ರೆ ಕಾಮರ್ಸ್ ಸಬ್ಜೆಕ್ಟ್ ರಿಲೇಟೆಡ್ ಒಂದು ಕಾಮರ್ಸ್ Kulkarni Commerce ಯೂಟ್ಯೂಬ್ ಚಾನಲ್ನ ನಾನು ನೋಡ್ತೀನಿ. ಸೊ ಅವ್ರು ಟೀಚ್ ಮಾಡೋ ವೇ ನನಗೆ ತುಂಬ ಇಷ್ಟ ಆಯಿತು. ಅವರು ಎರಡು ಲ್ಯಾಂಗ್ವೇಜಲ್ಲಿ ಟೀಚ್ ಮಾಡ್ತಾರೆ, ಕನ್ನಡ ಆ್ಯಂಡ್ ಇಂಗ್ಲೀಷ್ ಎರಡು ಲ್ಯಾಂಗ್ವೇಜಲ್ಲಿ ಟೀಚ್ ಮಾಡೋದ್ರಿಂದ ನನಗೆ ಅದು ತುಂಬ ಇಂಟ್ರೆಸ್ಟ್ ಅನ್ನಿಸ್ತು ಮತ್ತು ಅರ್ಥ ಕೂಡ ಆಗ್ತಾಯಿತ್ತು ನನಗೆ. ನನ್ನ ಒಂದು ಏನು ಮೆಂಟಾಲಿಟಿಗೆ ಅವ್ರ ಟೀಚಿಂಗ್ ನನಗೆ ತುಂಬ ಅರ್ಥ ಆಗ್ತಾಯಿತ್ತು. ಸೊ ಹಾಗೆ ನೋಡ್ತಾ ಹೋಗ್ತಿದ್ದೆ. ಅವಾಗವಾಗ ನೋಡ್ತಿರ್ಬೇಕಾದ್ರೆ ಜುಲೈಯಿಂದ ಒಂದು ನಾನು ಪೇಯ್ಡ್ ಕ್ಲಾಸ್ ಅಂತ ಹೇಳಿ ಸ್ಟಾರ್ಟ್ ಮಾಡ್ತೀನಿ ಅಂತ ಅಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಒಂದು ನಂಬರ್ ಕೊಟ್ಟು Priyanka madam, professor Priyanka Priyanka Kulkarni madam ಒಂದು ವಿಡಿಯೋಸ್ನ ಅಪ್ಲೋಡ್ ಮಾಡಿದರು. ಸೊ ಆ ನಂಬರ್ ತೊಗೊಂಡು ನಾನು ಕಾಲ್ ಮಾಡಿ ಅವರು ಒಂದು ಜಟಾಯು ಕರಿಯರ್ ಅಕಾಡೆಮಿ ಅಂತ ಹೇಳಿ ಒಂದು ಆ್ಯಪ್ ಮೂಲಕ ಈ ಒಂದು ಕಾಮರ್ಸ್ ಕ್ಲಾಸ್ನ ಪೇಯ್ಡ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ರು. ಸೊ ನಾನು ಕೂಡ ಜಾಯ್ನ್ ಆದೆ. ಜಾಯ್ನ್ ಆಗಿ ಅವ್ರ ಕ್ಲಾಸ್ನ ರೆಗ್ಯುಲರ್ ನೋಡ್ತಾ ಕ್ಲಾಸ್ ಅಟೆಂಡ್ ಮಾಡ್ತಿದ್ದೆ, ಲೈವ್ ಕ್ಲಾಸ್ ಅಟೆಂಡ್ ಮಾಡ್ತಿದ್ದೆ, ಹಾಗೆ ರೆಕಾರ್ಡಿಂಗ್ ಕ್ಲಾಸಸ್ನ ಕೇಳ್ತಾ ಬರ್ತಾ ಇದ್ದೆ. ಸೊ ಅವ್ರ ರೆಕಾರ್ಡಿಂಗ್ ಕ್ಲಾಸಸ್ ಅವೈಲಬಿಲಿಟಿ ಒನ್ ಇಯರ್ವರೆಗೂ ಕೊಟ್ಟಿದ್ರು. ಸೊ ಹಾಗಾಗಿ ಕೇಳ್ತಾ ಈ ನಾನು ಜುಲೈಯಿಂದ ಒಂದು ತ್ರೀ ಮಂತ್ಸಲ್ಲಿ ಅವರಿಗೆ ನಮ್ಮ ಕಾಮರ್ಸ್ ಸಬ್ಜೆಕ್ಟ್ಗೆ ಎಲ್ಲ ಸಿಲೆಬಸ್ನ ಕಂಪ್ಲೀಟ್ ಮಾಡಿಕೊಟ್ರು. ಹಾಗೆ ಕಂಪ್ಲೀಟ್ ಮಾಡಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಕೂಡ ರಿವಿಷನ್ ಮಾ ರಿವಿಷನ್ ಮಾಡಿಸಿದ್ದಾರೆ. ಮತ್ತು ಎಲ್ಲ ಪಿ ಡಿ ಎಫ್ ನೋಟ್ ಕೂಡ ಕೊಡ್ಸಿ ನೋಟ್ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದನ್ನೆಲ್ಲ ರೆಫರ್ ಮಾಡಿದ್ರಿಂದ ನಾನು ಇವತ್ತು ಈ ಒಂದು KSET ಕ್ವಾಲಿಫೈಡ್ ಆಗಿ ಈ ಸರ್ಟಿಫಿಕೇಟ್ನ ತೊಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ತುಂಬ ಸಂತೋಷದಿಂದ ಅವರಿಗೆ ಖುಷಿಯಿಂದ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you Kulkarni madam, Priyanka Kulkarni madam and Jatayu Career Academy. Thank you.
ನಾನು KSET ಸರ್ಟಿಫಿಕೇಟನ್ನು ನನ್ನದಾಗಿಸಿಕೊಂಡಿದ್ದೀನಿ. ನನ್ನ ಕನಸು ಕಡೆಗೂ ನೆರವೇರಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಬಹಳಷ್ಟು ಖುಷಿ ಆಗ್ತಾಯಿದೆ. ಹಾಗಾಗಿ ಇದರ ಒಂದು ಖುಷಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು KSET ಆಸ್ಪಿರೆಂಟ್ ಆಗಿದ್ದೆ ಬಿಫೋರ್, ಅದು ಫ್ರಮ್ ಲಾಸ್ಟ್ ತ್ರೀ ಇಯರ್ಸ್, ಕಳೆದ ಮೂರು ವರ್ಷಗಳಿಂದ ನಾನು KSET ಹೇಗಾದರೂ ಕ್ಲಿಯರ್ ಮಾಡಲೇಬೇಕು ಅನ್ನುವ ಒಂದು ಆಸೆ ಅಂತೂ ಇತ್ತು. ಆದರೆ ದಾರಿ ಸಿಕ್ಕಿರಲಿಲ್ಲ ಅಂತಲೇ ಹೇಳ್ಬೋದು. ಹೇಗೆ ಎಲ್ಲವನ್ನೂ ಒಂದು ಕಡೆ ತೊಗೊಂಡು ಬಂದು ಆ ಒಂದು ನಾಲೆಜನ್ನು ನನಗೆ ತಲೆಲಿಟ್ಕೊಂಡು ಹೇಗೆ KSET ಪರೀಕ್ಷೆಯನ್ನು ಗೆಲ್ಲಬೇಕು ಅನ್ನುವ ಒಂದು ಐಡಿಯಾ ಖಂಡಿತ ನನಗಿರಲಿಲ್ಲ. ಆಗ ನಾನು ಯೂಟ್ಯೂಬ್ ಚಾನಲ್ಸನ್ನು ನೋಡ್ತಾ ನೋಡ್ತಾ ನನಗೆ ಸಿಕ್ಕಿದ್ದು ಪ್ರಿಯಾಂಕಾ ಕುಲಕರ್ಣಿ ಅವರ ಕಾಮರ್ಸ್ ಕುಲಕರ್ಣಿ ಕ್ಲಾಸಸ್ ಅಂತ. ಆ ಕ್ಲಾಸಸ್ ಒಂದು ನಾಲ್ಕೈದು ವೀಡಿಯೋಸನ್ನು ನೋಡಿದ ಮೇಲೆ ನನಗೆ ಖಂಡಿತ ಇವರ ಒಂದು ಯೂಟ್ಯೂಬ್ ಚಾನಲ್ಸನ್ನು ನೋಡಿದ್ರೆ ನಾನು ಖಂಡಿತ ಪಾಸ್ ಆಗ್ತೀನಿ ಅನ್ನೋ ನಂಬಿಕೆ ಬಂತು. ಹಾಗೆ ಮೇಡಮ್ ಒಂದು ಫೋನ್ ನಂಬರನ್ನು ಕೊಡ್ತಾಯಿದ್ರು. ಆ ಫೋನ್ ನಂಬರಿಗೆ ಕಾಲ್ ಮಾಡಿ ಕೇಳಿದಾಗ, ಮೇಡಮ್ ಕ್ಲಾಸಸ್ ಶುರು ಮಾಡ್ತೀನಿ, ಆನ್ಲೈನ್ ಕ್ಲಾಸಸ್ಸು ಅಂತ ಇನ್ಫಾರ್ಮ್ ಮಾಡಿದರು. ಹಾಗೆ ಅವರು ಶುರು ಮಾಡಿದ್ರು ಕೂಡ. ಅವರ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ ನಾವೇ ಅಂತ ಹೇಳೋಕ್ಕೆ ನನಗೆ ಬಹಳಷ್ಟು ಖುಷಿ.
ಏಕೆಂದರೆ ಅವ್ರ ಫಸ್ಟ್ ಬ್ಯಾಚಲ್ಲಿ ನಾನು ನನ್ನ KSET ಸರ್ಟಿಫಿಕೇಟನ್ನು ನಾನು ದಾಗಿಸ್ಕೊಂಡಿದ್ದೀನಿ. ಕುಲಕರ್ಣಿ ಕ್ಲಾಸಸ್ಸಲ್ಲಿ ಪ್ರಿಯಾಂಕಾ ಮೇಡಮ್ಮು ಸ್ಟಾರ್ಟ್ ಮಾಡಿದಂತಹ ಒಂದು ಕೋರ್ಸಸ್ಸಲ್ಲಿ ಒಂದು ಫೋರ್ ಚಾಪ್ಟರ್ಸ್ ಆಗಿದ್ದಾಗ, ಅಂದರೆ ಅವು ಆಗಿದ್ದಾಗ ನಾನು ಎರಡು ಸಾರಿ KSET, ಒಂದು KSET ಮತ್ತು ಒಂದು ನೆಟ್ ಎಕ್ಸಾಮನ್ನು ಆಲ್ರೆಡಿ ಬರೆದಿದ್ದೆ. ಬಟ್ ನನಗೆ ಯಾವುದೇ ಐಡಿಯಾ ಇರಲಿಲ್ಲ. ಅಂದರೆ ಮೇಡಮ್ಮು ಕ್ಲಾಸಸ್ಸನ್ನು ಶುರು ಮಾಡಿ ಪಾಠಗಳನ್ನ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅವ್ರು ಕೊಡ್ತಾ ಇದ್ದಂತಹ ಒಂದು ಅವೈಲಬಲ್ ರೆಕಾರ್ಡೆಡ್ ಕ್ಲಾಸಸ್ಸನ್ನು ಪದೇ ಪದೇ ಕೇಳ್ತಾ ಇದ್ದಿದ್ದು, ಪಿ ಡಿ ಎಫ್ ನೋಟ್ಸನ್ನು ನೋಡ್ತಾ ಇದ್ದಿದ್ದು, ಪ್ರೀವಿಯಸ್ ಕ್ವಶನ್ ಪೇಪರ್ಸ್ನ after every chapter previous question ಪೇಪರ್ಸ್ನ analyse ಮಾಡ್ತಾಯಿದ್ರು. ಅದನ್ನೆಲ್ಲ ನಾನು ಮತ್ತೆ ಮತ್ತೆ ನೋಡ್ತಾ ಇದ್ದೆ. ಮತ್ತು ಆಫ್ಟರ್ ಎವ್ರಿ ಚಾಪ್ಟರ್ ಹಂಡ್ರೆಡ್ ಕ್ವಶನ್ಸನ್ನು ನಮಗೆ ಕೊಡ್ತಾಯಿದ್ರು. ಅದನ್ನೆಲ್ಲ ನಾನು ಪದೇ ಪದೇ ಒಂದು two times two to three times ನಾನು ಅದನ್ನು ರಿವೈಸ್ ಮಾಡ್ಕೊಳ್ತಾ ಇದ್ದೆ. ಮಾಡ್ಕೊಳ್ತಾ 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 ಅರ್ಧ ಸಿಲೆಬಸ್ ಆದಮೇಲೆ ಒಂದು ನೆಟ್ ಎಕ್ಸಾಮನ್ನು ನಾನು ಅಟೆಂಡ್ ಮಾಡಿದೆ. ಅಲ್ಲಿ ಅಲ್ಲೇ ಕ್ಲಿಯರ್ ಆಗ್ತಾಯಿತ್ತು. ಬಟ್ ನನಗೆ ಟೈಮ್ ಶಾರ್ಟೇಜಿಂದ ನನಗಲ್ಲಿ ಆಗಲಿಲ್ಲ, ತುಂಬಾ ಬೇಸರ ಆಯಿತು. ಬಟ್ ಮೇಡಮ್ ಹತ್ರ ಶೇರ್ ಮಾಡಿಕೊಂಡಾಗ ಮೇಡಮ್ ಒಂದು ಮೋಟಿವೇಶನ್ ನಂಗೆ ಕೊಟ್ಟರು, ಖಂಡಿತ ಯೋಚನೆ ಮಾಡಬೇಡಿ, ಈಗ ಆಗಿರೋದು ಅರ್ಧ ಸಿಲೆಬಸ್ಸು, ಪೂರ್ತಿ ಸಿಲೆಬಸ್ ಕಂಪ್ಲೀಟ್ ಆದಮೇಲೆ ನೀವು ಖಂಡಿತ KSET ಪಾಸ್ ಮಾಡೇ ಮಾಡ್ತೀರಾ, ಡಿಸೆಂಬರಲ್ಲಿ ನವಂಬರ್ ಎಕ್ಸಾಮನ್ನು ಖಂಡಿತ ನೀವು ಕ್ಲಿಯರ್ ಮಾಡ್ಕೊಳ್ತೀರಾ ಅಂತ ನನಗೆ ಇನ್ಸ್ಪಿರೇಷನ್ ಆಗಿ ಮಾತಾಡಿದರು. ಅದೇ ಥರ ಅವರ ಫುಲ್ ಸಿಲೆಬಸ್ಸನ್ನು ಕಂಪ್ಲೀಟ್ ಆದಮೇಲೆ ನವಂಬರ್ ಸೆಕೆಂಡಲ್ಲಿ ಬಂದಂತಹ ಈ ಒಂದು KSET ಎಕ್ಸಾಮಲ್ಲಿ ನಾನು ಪಾಸಾದೆ. ಖಂಡಿತ ನನಗೆ ಒಂದು ನಂಬಿಕೆ ಇತ್ತು, ಎಕ್ಸಾಮ್ ಆಗಿದ್ದ ದಿನವೇ ನಾನು ಇದರಲ್ಲಿ ಈ ಎಕ್ಸಾಮನ್ನು ಪಾಸ್ ಮಾಡಿದ್ದೀನಿ ಅನ್ನೋ ಒಂದು ನಂಬಿಕೆ ನನಗಿತ್ತು. ಅದೇ ಥರ ನಾನು ಪಾಸಾದೆ. ಮೇಡಮ್ ಕೂಡ ಪಾಸಾದ ಎಕ್ಸಾಮ್ ಆದಮೇಲೂ ಕೂಡ ಕ್ವಶನ್ ಪೇಪರ್ನ ಅನಲೈಸ್ ಮಾಡಿ ಕೀ ಆನ್ಸರ್ಸನ್ನು ಕೊಟ್ಟರು. ಮತ್ತು ಕೆ ಇ ಅವ್ರು ಕೊಡುವಂತಹ ಒಂದು ನೋಟಿಫಿಕೇಷನ್ಸ್ನೆಲ್ಲ ನಮಗೆ ಕಟ್ ಆಫಿಂದ ಹಿಡಿದು ಲಾಸ್ಟ್ ಕ್ವಾಲಿಫೈಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಕಳಿಸೋದ್ರಿಂದ ಹಿಡಿದು ಮತ್ತು ನೋಟಿಫಿಕೇಷನ್ ರಿಕ್ವೈರ್ಡ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬೇಕಾದಂಥ ನೋಟಿಫಿಕೇಷನನ್ನು ಕ್ಲಿಯರ್ ಕಟ್ಟಾಗಿ ಎಕ್ಸ್ಪ್ಲೈನ್ ಮಾಡಿದರು. ಅವ್ರು ಏನು ಹೇಳಿದರು ಹಾಗೆ ಎಲ್ಲ ಡಾಕ್ಯುಮೆಂಟೇಷನ್ ಮಾಡಿಕೊಂಡು ಆ ಡಾಕ್ಯುಮೆಂಟ್ಸ್ನೆಲ್ಲ ರೆಡಿ ಇಟ್ಕೊಂಡು ನಾನಿವತ್ತು ವೆರಿಫಿಕೇಷನ್ ಅಟೆಂಡ್ ಮಾಡಿದೆ. ನನಗೆ ವೆರಿಫಿಕೇಷನ್ನಲ್ಲಿ ಸಕ್ಸಸ್ಫುಲ್ಲಾಗಿ ನನ್ನ ಈ KSET ಸರ್ಟಿಫಿಕೇಟನ್ನು ತೊಗೊಂಡು ಬಂದೆ. ಸೊ ಈ ಖುಷಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನನಗೆ ಬಹಳಷ್ಟು ಸಂತೋಷ ಆಗ್ತಾಯಿದೆ. Thank you, thank you all.
ನಿಮಗೆಲ್ಲ ರೂಪಾ ಅವರ ಮತ್ತು ನೇತ್ರಾ ಅವರ ಸ್ಟೋರಿಯನ್ನ ಕೇಳಿ ಇನ್ಸ್ಪಿರೇಷನ್ ಸಿಕ್ಕಿದೆ ಅನ್ಕೊಳ್ತೀನಿ. ಯಾಕಂದ್ರೆ ಅವರು ಕೂಡ ನನ್ನ ಸಬ್ಸ್ಕ್ರೈಬರ್ಸ್ ಅಲ್ಲಿ ತುಂಬಾ ಜನ, ಅಂದ್ರೆ ಏಯ್ಟಿ ಪರ್ಸೆಂಟ್ ಏನು ನನ್ನ ಫಾಲೋ ಮಾಡ್ತಾರೆ, ಎಲ್ಲರೂ ಹೌಸ್ ವೈಫ್ಸ್. ನನ್ನ ಸ್ಟೂಡೆಂಟ್ಸು ಕೂಡ ತುಂಬಾ ಜನ ಹೌಸ್ ವೈಫ್ ಆಗಿದ್ರು, ವರ್ಕಿಂಗ್ ವಿಮೆನ್, ಅದೇ ರೀತಿ ತುಂಬಾ ಜನ ಅಂದ್ರೆ ಜಾಬ್ ಮಾಡ್ತಾ ಇರುವಂತಹ ಜನನನ್ನ ಫಾಲೋ ಮಾಡ್ತಾರೆ. ಯಾಕಂದ್ರೆ ಹೇಗೆ ನಿಮ್ಮ ಜಾಬ್ ಜೊತೆ ಜೊತೆಗೆ ನೀವು ಪ್ರಿಪ್ರೇಷನ್ ಮಾಡಬಹುದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಅದೇ ರೀತಿ ನಮ್ಮ ಪೇಡ್ ಕ್ಲಾಸಸ್ ಏನಪ್ಪಾ ಅಂದ್ರೆ ಅದರ ರೆಕಾರ್ಡಿಂಗ್ ಕೂಡ ನಿಮ್ಗೆ ಅವೈಲೇಬಲ್ ಇರುತ್ತೆ, ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ. ಅಂದ್ರೆ ನಿಮ್ಗೆ ಈ ಮುಂಬರುವ ನೆಟ್ ಎಕ್ಸಾಮ್, ಜೂನಿನ ನೆಟ್ ಎಕ್ಸಾಮ್ ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಸೆಟ್ ಮತ್ತೆ ನೆಟ್ ಡಿಸೆಂಬರ್ ವರೆಗೂ ವ್ಯಾಲಿಡಿಟಿ ಇರೋದ್ರಿಂದ ನೀವು ಕಂಪ್ಲೀಟ್ ಇಯರ್ ಇದರ ಒಂದು ಲಾಭವನ್ನ ಪಡ್ಕೊಳ್ಬಹುದು. ಅದೇ ರೀತಿ ಪಿ ಡಿ ಎಫ್ ನೋಟ್ಸ್ ಇರುತ್ತೆ, ಕ್ವಶನ್ ಆನ್ಸರ್ ಸೆಷನ್ಸ್ ಇರುತ್ತೆ. ಈ ಎಲ್ಲವನ್ನ ನೀವು ಒಂದು ಹೊಂದಿರೋದ್ರಿಂದ ನಿಮಗೆ ಪ್ರಿಪ್ರೇಷನ್ ಅಲ್ಲಿ ಈಸಿ ಆಗುತ್ತೆ. ಮತ್ತು ಒಂದು ಒಳ್ಳೆಯ ಗೈಡ್ ಅಂಡರ್ ನೀವು ಪ್ರಿಪ್ರೇಷನ್ ಮಾಡೋದ್ರಿಂದ ನಿಮ್ಮ ಎಲ್ಲ ಕನ್ಫ್ಯೂಷನ್ಸ್ ಕೂಡ ಕ್ಲಿಯರ್ ಆಗುತ್ತೆ. ಓಕೆನಾ? ಹಾಗಾದ್ರೆ ನಮ್ಮ ಹೊಸ ಬ್ಯಾಚ್ ಇದೇ ಜನವರಿ ಒಂದರಿಂದ ಸ್ಟಾರ್ಟ್ ಆಗ್ತಾ ಇದೆ. ಬ್ಯಾಚ್ನ ಎಲ್ಲ ಡೀಟೇಲ್ಸ್ ಅನ್ನ ನೀವು ತಿಳ್ಕೊಳ್ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ವಾಟ್ಸ್ಆಪ್ ನಂಬರ್ಗೆ "Hi, I am interested to join paid classes" ಅಂತ ಮೆಸೇಜ್ ಮಾಡಿ. ನಾನು ನಿಮಗೆ ಎಲ್ಲ ಡೀಟೇಲ್ಸ್ ಅನ್ನು ಕೂಡ ಸೆಂಡ್ ಮಾಡ್ತೀನಿ. ಅದೇ ರೀತಿ ನೀವು ಜಟಾಯು ಕರಿಯರ್ ಅಕಾಡೆಮಿ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿಂದ ನಮ್ಮ ಒಂದು ಮುಂಬರುವ KSET ಮತ್ತೆ ನೆಟ್ ಬ್ಯಾಚಿಗೆ ಜಾಯಿನ್ ಆಗ್ಬೋದು. ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ KSET ಸರ್ಟಿಫಿಕೇಟ್ ಅನ್ನ, ನೆಟ್ ಸರ್ಟಿಫಿಕೇಟ್ ಅನ್ನ ನಿಮ್ಮದಾಗಿಸ್ಕೊಳ್ಬಹುದು. ಧನ್ಯವಾದಗಳು. ಈ ವಿಡಿಯೋನ ಆದಷ್ಟು ಶೇರ್ ಮಾಡೋದಕ್ಕೆ ಮರಿಬೇಡಿ. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಕೂಡ ಪ್ರೆಸ್ ಮಾಡಿ. ಅದೇ ರೀತಿ ಮುಂಬರುವ ಪಾರ್ಟ್ ಟೂ ಮತ್ತು ತ್ರೀ ಅಲ್ಲಿ ನಾವು ಇದೇ ರೀತಿ ಸಕ್ಸಸ್ ಸ್ಟೋರಿಗಳನ್ನ ನೋಡಲಿದ್ದೇವೆ. ಧನ್ಯವಾದಗಳು.